ಸರ್, ತಾವೇ ಮಾತಾಡೋದು ಜಾಸ್ತಿ, ಅಂದರೆ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅನ್ಸುತ್ತೆ.
ನೀವು ಅದನ್ನು ನನಗೆ ಬುಕ್ ಮಾಡುವಾಗಲೇ ಹೇಳಿದ್ರಿ ಅವರು.
ಆದರೆ ಇವತ್ತಿದು ಪ್ರಶ್ನೋತ್ತರ, ನಾನು ಪ್ರಶ್ನೆ ಭೂಪಳು, ತಾವು ಉತ್ತರ ಭೂಪರಾಗಲೇಬೇಕಾಗಿದೆ. ಸರ್, ಇನ್ನೊಂದು ಕ್ವಶನ್. ಈಗ ಅಳು ನಗು ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾರೆ. ಇದು ಕೆಲವು ಅಳುವ ಕಡಲಲು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ ಅಂತ ಅಡಿಗರ ಹಾಡು. ಆಮೇಲೆ ಬೇಂದ್ರೆ ಅವರು, ನಾನು ಧಾರವಾಡದವಳು ಸರ್, ಅತ್ತಾರ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕೆ ಮರಸತಿ ದುಃಖ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ನನ್ನ ಕೈ ಹಿಡಿದಾಕಿ ಅಳು ನುಂಗಿ ನಗು ಒಮ್ಮೆ ನಾನೂನು ನಕ್ಕೇನು ಅಂತ ಹೇಳ್ತಾರೆ. ಸೊ ಇದು ಎಷ್ಟು ವಿಪರ್ಯಾಸ ನೋಡಿ ಸರ್, ಅಳು ನಗು ಇವೆರಡರ ವಿಪರ್ಯಾಸ. ಇವು ವಿಪರ್ಯಾಸನೋ, ನಾವು ಎಷ್ಟೋ ಸರಿ ಅಳು ನುಂಗಿ ನಗ್ತೀವಿ, ತುಂಬ ಸಂತೋಷ ಆದಾಗ ಅಳ್ತೀವಿ. ಸೊ ಇವೆರಡು ಕಾಂಪ್ಲಿಮೆಂಟರಿನಾ ಅಥವಾ ಇದು ಸಪ್ಲಿಮೆಂಟರಿನಾ?
ಇಲ್ಲ, ಇದು ಒಂದು ಪಕ್ವವಾಗಿರ್ತಕ್ಕಂಥ ಕವಿ ಬರೆದಿರ್ತಕ್ಕಂಥ ಒಂದು ಸಾಲುಗಳು. ಇದ್ರ ಬಗ್ಗೆ ಕಮೆಂಟ್ ಮಾಡೋ ಶಕ್ತಿ ನನಗೂ ಇಲ್ಲ. ಯಾಕೆಂದರೆ ನಕ್ಕಾರೆ ನಕ್ಕು ಬಿಡುವೊಮ್ಮೆ, ನಗು ನಗುತ್ತಾ ಅಳೋದನ್ನು ಕಲೆ. ಅದು ಮಗ ತೀರಿಕೊಂಡಾಗ ನೀ ಹಿಂಗ ನೋಡಬೇಡ ನನ್ನ ಹಾಡಿನಲ್ಲಿ ಬರುವಂಥದ್ದು. ಇದರಲ್ಲಿ ನಿಜವಾಗ್ಲೂ ಒಂದು ಸತ್ಯ ಇದೆ. ನೀವು ಸದಾ ನಗುತ್ತಿದ್ರೆ, ನಗು ನಗುತ್ತಾನೆ ನಿಮ್ಮ ಅರ್ಧ ಜೀವನವನ್ನು ನೀವು ಕಳೆದಿದ್ರೆ, 60ರ ನಂತರ ನಮಗೆ ಬರೋ ಕಷ್ಟಗಳಿಗೆ ನಕ್ಕು ನಕ್ಕು ನಮಗೆ ಕಣ್ಣೀರು ಬರ್ತಾವಾಗಲಿ ನಿಜವಾದ ಕಣ್ಣೀರು ಬರೋದಿಲ್ಲ. ನಗು ನುಂಗಿ ಅಳುವೊಮ್ಮೆ, ಅಳು ನುಂಗಿ ನಗುವೊಮ್ಮೆ ಅಂತ ಹೇಳ್ತಾರೆ. ಅಳುವನ್ನು ಮರೆಸ್ತದೆ ನಗು. ಯಾಕೆಂದರೆ ನಿಮಗೆ ಸಾಕ್ಷಾತ್ಕಾರ ಆಗಿರ್ತದೆ. ಯಾವುದೋ ಒಂದು ಗ್ರಂಥವನ್ನು ಓದಿದಾಗ ಇಷ್ಟೇ ಅಲ್ವಾ ಜೀವನ ಅಂತ ಬುದ್ಧ ಹೋದ ಅಂತ ಕೃಷ್ಣ ರಾಮಚ ಅವರೇನೇ ಹೋಗ್ಬಿಟ್ರು. ಹಾಂ, ನಮ್ಮದೆಲ್ಲ ಏನು ಪಾಡು, ನಮ್ಮ ತಾತಂದು ಏನು ಪಾಡು, ನಮ್ಮ ಅಪ್ಪಂದು ಏನು ಪಾಡು, ನನ್ನ ಹೆಂಡತಿ ಮಕ್ಕಳದ್ದು ಏನು ಪಾಡು, ಇದಕ್ಕೆ ನಾನು ಅಳ್ಬೇಕಾ? ಕೃಷ್ಣ ಸತ್ತ ಅಂತ ಕೇಳಿದಾಗ ನಾನು ಅಳ್ಳಿಲ್ಲ, ರಾಮ ಸತ್ತ ಅಂತ ಒಂದೊಂದು ಯುಗಗಳು ಮುಗಿದಾಗ ನಾವು ಅಳ್ಳಿಲ್ಲ. ಹಾಂ, ನಮಗೆ ಸಂಬಂಧ ಇಲ್ಲಲ್ಲ ಅವರು, ಹೌದಾ? ಆದರೆ ನಮ್ಮದೇ ಮನೆಯಲ್ಲಿ ಯಾರಾದರೂ ಸತ್ತಾಗ ನಾವು ಯಾಕೆ ಅಳ್ತೀವಿ ಅಂದರೆ ಅದನ್ನು ಮೀರಬೇಕು ಅನ್ನೋದು ಅರ್ಥಲ್ಲಿದೆ ಅಂತ ನಾನು ಅರ್ಥ ಮಾಡಿಕೊಂಡ್ರು. ನಗಬೇಕು, ನಕ್ಕಾಗ ಕಿಲಕಿಲನೆ ನಕ್ಕೆರಡು ಕಣ್ಣ ಹನಿಯನಿಗತ್ತರ ಅದುವೇ ಸಾಕು ಅಂತ ಹೇಳ್ತಾರೆ. ನಕ್ಕು ನಕ್ಕು ಕಣ್ಣು ನೀರು ಬರಬೇಕು. ನಾನು ನಗುತ್ತಿದ್ದೀನಿಲ್ಲ ಅಂತ ಅಳಬಾರ್ದು, ಅಥವಾ ಪಕ್ಕದ ಮನೆಯವ್ರು ನಗ್ತಿದಾರಲ್ಲ ಅಂತ ಅಳಬಾರ್ದು. ಆ ಹಿನ್ನೆಲೆಯಲ್ಲಿ ನಗು ಅಳು ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಇವುಗಳು ಕೊಡೋದೇ ಅನುಭವನ. ಯಾವ ಮನುಷ್ಯ ನಗತಾ ಅಳ್ತಾನೋ, ಅಳ್ತಾ ಅಳ್ತಾ ನಗಿಸ್ತಾನೋ ಅವನಿಗೆ ನಿಜವಾದಂಥ ಜೀವನ ಅನುಭವ ಆಗಿದೆ ಅನ್ನೋದೇ ಸಾಹಿತ್ಯ ಕೃತಿಗಳಿಂದ ನಮಗೆ ತಿಳಿದು ಬರುವಂಥ ಸತ್ಯ.
ಹೀಗೆ ಆಧ್ಯಾತ್ಮದ ಹತ್ರ ಬಂದ್ರಿ ಸರ್ ನೀವಾಗ. ಯಾಕಂದರೆ ನಿಮ್ಮ ಪುಸ್ತಕ ನಾನು ಓದ್ತಾ ಓದ್ತಾ ಅದು ಎಷ್ಟು ಪರಿಪಕ್ವತೆ ಬಂದಿದೆ ಅಂತ ನೋಡಿದೆ ಸರ್. ಮುಂಚೆ ಎಲ್ಲ ವಾಗ್ಬಾಣಗಳು ಅವೆಲ್ಲ ಇವೆ, ಈಗ ತುಂಬ ಅನುಭವದ ಮಾತು. ಅಲ್ಲಿ ನಾನು ನೀವು ಸೇಮ್ ಏಜ್ ಅನ್ಸುತ್ತೆ, ಸೊ ಮಾತಾಡ್ತೀನಿ ಸರ್.
<laughs> ಹಾಗಾದರೆ ವಯಸ್ಸು ಎಷ್ಟು ತಮಗೆ ಈಗ?
ಸೊ
ನೋಡಿ, ನಾನು ಗಂಡಸು, ಧೈರ್ಯವಾಗಿ ಹೇಳ್ತೀನಿ, ನನಗೆ 63 ವರ್ಷ. ಹೇಳಿ.
ಅದು ಈ ಗೋಷ್ಠಿ ಅತ್ಯಂತ ಗೌಪ್ಯ ವಿಷಯ
ನೋಡ್ರಿ, ಗಂಡಸರಿಗೆ ಗೌಪ್ಯ ಅನ್ನೋದೇ ಇಲ್ವಾ. ನಮಗೆ ವಯಸ್ಸಾದಂತೆಲ್ಲ ಹೆಮ್ಮೆ, ಗೌರವ, ಗರ್ವ ಏನೇನಿದೆಯೋ ಎಲ್ಲ ಶುರುವಾಗ್ತವೆ. ಇವ್ರಿಗೆ ವಯಸ್ಸಾದಂತೆಲ್ಲ ಗೌಪ್ಯತೆಗಳನ್ನ ಕಾಪಾಡೋದಕ್ಕೆ ಜಾಸ್ತಿ ಹೋರಾಟ ಮಾಡ್ತಾರೆ.
ಸರ್. ಇವಾಗ DVG ಅವರು ಜೀವನನೇ ಒಂದು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದು ಸರ್. ನಾನು ಎಲ್ಲೋ ಒಂದು ಜೋಕ್ ಓದಿದ್ದೆ, ನಿಮ್ಮ ಥರ ಹೇಳಕ್ ಬರಲ್ಲ, ಬಟ್ ಅವರು ಗೊತ್ತಿರೋರು ಯಾರೋ ಒಬ್ರು ಸತ್ತೋಗಿರ್ತಾರಂತೆ. ಆವಾಗ DVGಗೆ ರಾಮರಾಯರು ಸತ್ತೋದ್ರು ಅಂತ ಹೇಳಿದ ತಕ್ಷಣ, ಅಯ್ಯೋ ಒಳ್ಳೆ ಮಾವಿನ ಹಣ್ಣಿನ ಕಾಲ ಸತ್ತೋಗ್ಬಿಟ್ನಲ್ಲ ಅನ್ನೋ. ಆಮೇಲೆ ಇನ್ನೊಬ್ರು ಯಾರೋ, ಅಯ್ಯೋ ನನ್ನ ಕೈ ಎತ್ತಕ್ಕಾಗ್ತಿಲ್ಲ ಸರ್, ಕೈ ಎತ್ತಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ, ನಿಮ್ಮ ಕೈ ಎತ್ತಕ್ಕಾಗ್ತಿಲ್ವಾ, ಯಾರ ಮೇಲೆ ಕೈ ಎತ್ತಬೇಕು ಹೇಳಿ ನಾನು ಎತ್ತೀನಿ ಅಂತ.
ನೋಡಿ, ಹೌದಾ?
ಸರ್ ಈ ರೀತಿ ಅಂದ್ರೆ ಜೀವನ ಅಂದ್ರೆ ಅವ್ರು ಯಾರನ್ನೂ ಲೇವಡಿ ಮಾಡಿಲ್ಲ ಇಲ್ಲಿ.
ಹಾಂ,
ಸೊ ಇಂಥದ್ದು ಜೀವನನೇ ಒಂದು ಹಾಸ್ಯನೇ ಒಂದು ಫಿಲಾಸಫಿ ಅಂತ ಹೆಂಗ್ ಬೆಳೆಸ್ಕೊಳ್ಳೋದು, ಇವರೆಲ್ಲ ಹೆಂಗ್ ಬೆಳೆಸ್ಕೊಂಡ್ರು?
ಏನಿಲ್ಲ, ಇದರಲ್ಲಿ ಸಿಂಪಲ್ ಅಧ್ಯಯನ, ಓದಬೇಕು. ನಮ್ಮದೇ ದುಃಖ, ನಮ್ಮದೇ ಬೇರೆ, ನಮ್ಮ ಔಟ್ ಹೌಸೇ ಬೇರೆ, ಎಲ್ಲರೂ ಬರಬಾರ್ದು, ನಮ್ಮ ಮನೆಯವರೇ ನಮ್ಮ ಮನೆಯವರು, ನನ್ನ ಮಕ್ಕಳೇ ನನ್ನ ಮಕ್ಕಳು, ನನ್ನ ಕುಟುಂಬ ಪರಿವಾರವೇ ನಾನಂತ ಏನು ಹೇಳ್ತಾರೋ ಅವ್ರಿಗೆ ಅಳುವು ಜಾಸ್ತಿ. ವಸುದೈವ ಕುಟುಂಬ, ಇಡೀ ಮೈಸೂರಲ್ಲಿರೋ ಜನ ಎಲ್ಲ ನನ್ನ ಆತ್ಮೀಯರು. ನೋಡಿ, ಅವ್ರು ಹೇಳಿದ್ರು ಎಂಥ ಟೈಮಲ್ಲಿ, ಹುರುಳಿಕಾಯಿ ಟೈಮಲ್ಲಿ ಸತ್ತೋದ್ನಲ್ಲ ಅವನು ಅಂದರೆ ಅದರಲ್ಲಿ ದುಃಖ ಇಲ್ಲ ಅಂತಲ್ಲ, ಅವರು ಸಾವನ್ನು ಮೀರಿ ಬದುಕನ್ನು ಹೇಗೆ ಆಸ್ವಾದಿಸಿದ್ರು ಅನ್ನೋದ್ರ ಸೂಚನೆ ಅದು. ಹುರುಳಿಕಾಯಿ ಮಾವಿನ ಹಣ್ಣಿನ ಸೀಸನಲ್ಲಿ ಸತ್ತೋದ, ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ ಇತ್ತು ಅವನಿಗೆ. ಅದು ಎಂಥ ಪಕ್ವತೆ ಬೇಕು ಗೊತ್ತಾ ಇಂಥ ಮಾತಾಡಬೇಕಾದ್ರೆ. ಎದುರಿಗೆ ಹೆಣ ಇಟ್ಕೊಂಡು, ನಾನು ಯಾವುದೋ ಒಂದು ಸಾಹಿತಿಗಳ ಸಂಘದಲ್ಲಿ ಪುಸ್ತಕ ಓದ್ತಿರ್ಬೇಕಾದ್ರೆ ಆ ಸಾಹಿತಿಗಳ ಹೆಸರು ನನಗೆ ಜ್ಞಾಪಕ ಆಗ್ತಾ ಇಲ್ಲ. ಅದೇ 60 ಕರಳು ಮುರುಳು ಅಂತಾರೆ, ನಾನು ಸುಳ್ಳು ಅಂತಿದ್ದೆ ಮೊದಲು, ಅದು ನಿಜ ಈಗ. ಹಾಂ, ಅದು ಸೀತಾರಾಮಯ್ಯನವರು ಯಾರೋ, ಅವ್ರ ಮನೆಗೆ ಎಲ್ಲ ಗೆಳೆಯರಿಗೆ ಪಾರ್ಟಿ ಕರೆದಿರ್ತಾರೆ ಅವರು. ಎಲ್ಲ ಪಾರ್ಟಿ ಅಂದರೆ ನಮ್ಮ ಗುಂಡು ಪಾರ್ಟಿ ಅಲ್ಲ, ಬಿಸಿಬೇಳೆ ಬಾತು, ವಡೆ, ಅಂಬೋಡೆ ಈ ಥರದ್ದೆಲ್ಲ ಮಾಡಿ ಇಡೀ ದಿವಸ ಕಾಲು ಕಾಲಕ್ಕೆ ಊಟ, 10 ನಿಮಿಷಕ್ಕೊಂದ್ಸಾರಿ ಕಾಫಿ ಎಲ್ಲ ಮಾಡಿ, ಏ ನೀನು ತಗೊಳ್ಳೋ, ನನಗೆ ಮಾಡಿಸಿದ್ಯಾ, ನೀನೇ ಊಟ ಮಾಡ್ತಾ ಇಲ್ಲ, ನೀನೇ ತಿಂತಿಲ್ಲ, ಏ ನಾನು ಸಾಯಂಕಾಲ ತಿಂತೀನಿ, ಅತಿಥಿ ದೇವೋಭವ ಅಂತ ಓಡಾಡಿ ಓಡಾಡಿ ಆ ಗಂಡ ಹೆಂಡತಿ ಎಲ್ರಿಗೂ ಉಪಚಾರ ಮಾಡ್ತಾರೆ. ಇದೆಲ್ಲ ಆದಮೇಲೆ ಹಾಂ ವೆಂಕಣ್ಣಯ್ಯ ಅವರು ಇದೆಲ್ಲ ಆಗಿ ಗೆಳೆಯರಿಗೆ ತಾಂಬೂಲ ಗಿಂಬೂಲ ಕೊಟ್ಟು ಸಾಯಂಕಾಲದವರೆಗೆ ಹರಟೆ ಹೊಡೆದು ಮತ್ತೊಂದು ಸರಿ ಸಾಯಂಕಾಲದ ಕಾಫಿ ಕುಡಿದು ಹೊರಡಬೇಕಾದ್ರೆ ಕೊನೆಗೆ ಗೊತ್ತಾಗ್ತದೆ ಅವ್ರ ಮಗ ಸತ್ತಿದ್ದಾನೆ, ಅವನ ಶವ ಇನ್ನೂ ಮಹಡಿ ಮೇಲೆ ಇದೆ ಅಂತ. ಎಂಥ ತಾತ್ವಿಕ ನಿಲುವು ಇದು, ಎಂಥ ಅವರಿಗೆ ನಮ್ಮ ದುಃಖ ನಮ್ಮದು, ನಗು ಹಂಚಬೇಕು ನಾವು ಅನ್ನುವಂಥ ಶಕ್ತಿ ಇದ್ದಂಥ ಅಂಥವ್ರ ಪಾದಕ್ಕೆ ನಮಸ್ಕಾರ. ಅಂಥವ್ರು ಅಡ್ಡಾಡದೆ ಭೂಮಿ ಪವಿತ್ರ, ಅಲ್ಲಿ ಹುಟ್ಟಿದವರು ಪರಮಾತ್ಮರು ಅಂತಲೇ ಭಾವನೆ. ಅಂಥ ಭಾವನೆ ನಮಗೆಲ್ಲಿ ಬರುತ್ತೆ? ಅಯ್ಯೋ ಸಿಟಿ ಬಸ್ ಲೇಟ್ ಆದರೆ ಪುಸ್ತಕ ಎಸ್ದು ಬಡ್ಡಿ ಮಗಂದು ಇವತ್ತು ಬರಲಿಲ್ಲ, ಸಿಟಿ ಬಸ್ ಬರೋದು ಲೇಟ್ ಆದರೆ ಹಾಂ ಎಲ್ಲರನ್ನೂ ಬೈಯೋದು, ಸರ್ಕಾರನ ಬೈಯೋದು, ನಮಗೆ ನಾವು ಬೈಕೊಳ್ಳೋದು, ನಮ್ಮನ್ನು ತರಕಾರಿ ತರಕ್ಕೆ ಕಳಿಸಿರೋ ಹೆಂಡ್ತಿನ ಬೈಯೋದು.
ಇದು ಸಾಧ್ಯವೇ ಇಲ್ಲ. ಯಾವನು ಕೂತು ಓದ್ತಾನೋ ಅವನು ನಿಂತು ಮಾತಾಡಬಲ್ಲ. ನಮ್ಮದೇನು, ನಾನು ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದವನು. ನಮ್ಮ ತಂದೆ ಮೇಷ್ಟ್ರು. ನಮ್ಮ ಮನೆಯಲ್ಲಿ ಯಾರೂ ಮಾತುಗಾರರು ಇಲ್ಲ. ನಾನು ನನ್ನ ಜೀವನದ 13ನೇ ವರ್ಷದವರೆಗೂ ನಾನು ಹೆಣ್ಣು ಹುಡುಗರ ಜೊತೆಗೇ ಆಡ್ತಿದ್ದೆ. ನನಗೆ ಹೆಣ್ಣು ಹುಡುಗಿರು ಲಂಗ ಹಾಕ್ಕೊಳ್ಳೋದು ಅಂದ್ರೆ ಇಷ್ಟ, ಅವ್ರ ಥರ ಕೂದಲು ಬಿಡೋದು ಅಂದ್ರೆ ಇಷ್ಟ. ನಮ್ಮಪ್ಪನಿಗೆ ಅನುಮಾನ ಶುರು ಆಗಿಬಿಟ್ಟಿತ್ತು. ಎಷ್ಟೋ ಸಾರಿ ನಮ್ಮಪ್ಪ ನಾನು ಆಟಕ್ಕೆ ಹೋಗ್ತೀನಿ ಅಂದ್ರೆ ನಾನು ಹಿಂದೆ ಬರೋನು, ಹೆಣ್ಣು ಹುಡುಗ್ರ ಹತ್ರ ಹೋಗ್ತಾನೋ ಗಂಡು ಹುಡುಗ್ರ ಹತ್ರ ಹೋಗ್ತಾನೋ ನೋಡೋಣ ಅಂತ. ನನ್ನ ಅಡಿಗೆಯಲ್ಲಿ ವ್ಯತ್ಯಾಸ ಆಗಿತ್ತಂತೆ, ನನ್ನ ಮಾತುಗಳಲ್ಲಿ ವ್ಯತ್ಯಾಸ ಆಗಿತ್ತಂತೆ, ಇವನು ಹೀಗಾದರೆ ಕೆಟ್ಟೋಗ್ತಾನೆ ಅಂತೇಳಿ ಯರ್ದಾಳ್ ಹನುಮಂತರಾವ್ ಅಂತ ನಮ್ಮೊಬ್ಬ ಸ್ನೇಹಿತರಿಗೆ ನಾನು ಪರಿಚಯ ಮಾಡಿಸಿದರು. ಆಗ ನಾನು 8th 9th ಓದ್ತಿದ್ದೆ. ಅವರು ನನಗೆ ಈ ನಮ್ಮಪ್ಪನ ಸಮಸ್ಯೆ ಕೇಳಿ, ಇಲ್ಲ ಇವನಿಗೆ ನಾನು ತಯಾರು ಮಾಡ್ತೀನಿ, ನೀವು ಚಿಂತೆ ಮಾಡಬೇಡಿ ಅಂತೇಳಿ ಬೀಚಿ ಕಾದಂಬರಿಗಳು ಓದುವಂಥ ಹವ್ಯಾಸ ಹಚ್ಚಿದರು. ಅವರ 63 ಕಾದಂಬರಿಗಳು ಓದೋದ್ರೊಳಗೆ ನನ್ನ ಪರಿಪೂರ್ಣ ಜೀವನ ಅಂದರೆ ಏನು ಅನ್ನೋದು ನನಗೆ ಗೊತ್ತಾಯಿತು. ಅದಾದಮೇಲೆ ನಾನು ಭೈರಪ್ಪ ಅವ್ರನ್ನೆಲ್ಲ ಓದಿದೆ. ಮೊದಲು ಮಗು ಯಾವ್ದು ಇಷ್ಟನೋ ಅದನ್ನು ತಿನ್ನಿಸ್ತೀವಿ, ಆಮೇಲೆ ಔಷಧಿ ಹಾಕ್ತೀವಿ, ಅಥವಾ ಔಷಧಿಲಿ ಆ ಮಗುವಿನ ಇಷ್ಟವಾದಂಥ ತಿಂಡಿ ಸೇರಿಸಿ ಔಷಧ ಕೊಡ್ತೀವಿ. ಸಾಹಿತ್ಯ ನಮ್ಮ ಜೀವನನೂ ಹಾಗೆ, ನಿಮಗೆ ಯಾರು ಇಷ್ಟನೋ ಅವ್ರದ್ದು ಓದ್ತಾ ಹೋಗಿ, ಆಮೇಲೆ ಓ ಇದು ಇಲ್ಲಿಗೆ, ಇನ್ನು ನೆಕ್ಸ್ಟ್ ಡೈವರ್ಷನ್ ತೊಗೋಬೇಕು ಅಂತ ನಮಗೆ ಅನ್ನಿಸ್ತದೆ. ನಾನು ಬೀಚಿಯವರು ಸಂಪೂರ್ಣ ಓದ್ಮೇಲೆ ನನಗೆ ಅಕ್ಷರಗಳ ರುಚಿ ಹತ್ತು, ಪುಸ್ತಕಗಳ ರುಚಿ ಅಲ್ಲ, ಅಕ್ಷರ ಸದಾ ಕಣ್ಮುಂದೆ ಅಕ್ಷರಗಳು ಬರ್ತಿರಬೇಕು ಅಂಥೇಳಿ ನಾನು ಭೈರಪ್ಪ, ಕಾರಂತು ಎಲ್ಲರೂ ಆಮೇಲೆ ಅವ್ರವ್ರ ಅಡ್ಡಾಡಿದ ಸ್ಥಳಗಳಿಗೆ ನೋಡೋದಕ್ಕೆ ಹೋದೆ. ಈಗ 30 ವರ್ಷಗಳಿಂದ ನಿಮ್ಮೆಲ್ಲರ ಕೃಪೆಯಿಂದ ಕರ್ನಾಟಕದ 432 ಊರುಗಳನ್ನ ಸುತ್ತಿದ್ದೇನೆ, 4000 ಕಾರ್ಯಕ್ರಮಗಳಾಗಿ. ಇದ್ಯಾವುದು ನನ್ನ ಶಕ್ತಿ, ನಾನೇನೋ ಅವತಾರ ಪುರುಷ ಅಂತ ಹೇಳಲ್ಲ, ಇದೆಲ್ಲ ಪುಸ್ತಕಗಳಿಗಿರುವಂಥ ಶಕ್ತಿ. ಇಲ್ಲಿ ನೋಡಿ ಇದೆ, ದಯವಿಟ್ಟು ಎಲ್ಲ ಒಂದೊಂದು ಪುಸ್ತಕ ಹಿಡ್ಕೊಂಡೋಗಿ ಅವ್ರನ್ನ ಕೇಳಿ ದುಡ್ಡು ಕೊಟ್ಟು.
ಸರ್, ಇಲ್ಲಿ ಇಂಗ್ಲೀಷು ಕನ್ನಡ ಎರಡೂ ಪ್ಯಾನೆಲ್ಗಳು ನಡೀತಾ ಇದೆ. ಬೀಚಿಯವರು ಸುಧಾದಲ್ಲಿ ನೀವು ಕೇಳಿದ್ದು ಅಂತ ಒಂದು ಬರೀತಿದ್ರಲ್ಲ ಸರ್, ಅದರಲ್ಲಿ ಒಬ್ರು ಕ್ವಶನ್ ಕೇಳಿದ್ರಂತೆ, ಕನ್ನಡ ಭಾಷೆ ಬೆಳೆಯಲು ಏನು ಮಾಡಬೇಕು ಅಣ್ಣಯ್ಯ ಅಂತ. ಅದಕ್ಕೆ ಬೀಚಿಯವರು ಹೇಳಿದ್ರಂತೆ, ಪರಭಾಷಾ ಪದಗಳನ್ನು ಲೀಲಾಜಾಲವಾಗಿ ಉಪಯೋಗಿಸಬೇಕು ಅಣ್ಣಯ್ಯ ಅಂತ. ಸೊ ನಾವೆರಡೂ ಇಂಗ್ಲೀಷು ಕನ್ನಡ ಮೇಳ ಆಗಬೇಕು ಸರ್ ಇಲ್ಲಿ. ಸೊ ತಮ್ಮ ಅಭಿಪ್ರಾಯ ಏನು ಈ ವಿಷಯದಲ್ಲಿ?
ಹಾಂ, ಇಲ್ಲ, ಕನ್ನಡದಲ್ಲೇ ಮಾತಾಡೋದಕ್ಕೆ ಪ್ರಯತ್ನ. ಕೆಲವು ಶಬ್ದಗಳನ್ನ ನೀವೇನು ಮಾಡಿದ್ರು ಕನ್ನಡದಲ್ಲಿ ಮಾಡೋಕ್ಕಾಗಲ್ಲ. ಟ್ರೈನ್ಗೆ ಏನಂತೀರ? ಈಗ ಗೆಳೆಯ ಬರ್ತಿರ್ತಾನೆ, ಬಸ್ ಬಂತೋ ಅಂದರೆ ಪಕ್ಕಕ್ಕೆ ಸರ್ಕತ್ತಾನ. ನೀವು ಇಲ್ಲ, ಪ್ರಾಣೇಶ್ವರು ಕನ್ನಡದಲ್ಲೇ ಮಾತಾಡು ಅಂತ ಹೇಳಿದ್ದಾರೆ ಅಂದು, ಸ್ನೇಹಿತ ನಿನ್ನ ಹಿಂದೆ 4 ಗಾಲಿಗಳ ಕೆಂಪು ಸರ್ಕಾರಿ ವಾಹನವು ವೇಗವಾಗಿ ಬರುತ್ತಿದೆ, ನನಗೆ ನೀನು ತುಂಬ ಮುಖ್ಯ, ಹೀಗಾಗಿ ಆ 4 ಚಕ್ರಗಳ ಸರ್ಕಾರಿ ಕೆಂಪು ವಾಹನವನ್ನು ತಪ್ಪಿಸಿಕೊಂಡು ನನ್ನ ಬಳಿ ಬರುವೆಯಾ ಅನ್ನೋದ್ರೊಳಗಡೆ ಸತ್ತೋಗಿರ್ತಾನೆ.
ಹೌದಾ? ಇದು ತೀರಾ ತೀರಾ ಕನ್ನಡದ ಹುಚ್ಚಿದು. ಇದು ಅಭಿಮಾನ ಅಲ್ಲ, ಏನೂ ಅಲ್ಲ, ಹುಚ್ಚು, ಭ್ರಮೆ. ಬಸ್ ಬಂತು ಅಂದರೆ ಮುಗಿತು, ಪಾಪ ಅವನು ಹಾರಿ ಬದುಕತ್ತಾನೆ. ಆ ಡ್ರೈವರ್ನ ಜಾಬ್ ಉಳಿತದೆ, ಇವನ ಜೀವನ ಉಳೀತದೆ. ಹೌದಾ? ಸ್ಟವ್ ಕನ್ನಡದಲ್ಲಿ ಏನಂತೀರಾ? 16 ಬತ್ತಿಗಳ ಸಹಾಯದೊಂದಿಗೆ ಸೀಮೆ ಎಣ್ಣೆಯನ್ನು ಇಂಧನವಾಗಿ ಬಳಸಿಕೊಂಡು ಉರಿಯುವ ಮನೆಯ ಮೂಲೆಯ ಅಗ್ನಿಜ್ವಾಲೆ. ಓ, ಫೈರ್ ಫೈಟ್ರಿಗೆ ಫೋನ್ ಮಾಡ್ರಿ ಹಾಗಾದ್ರೆ ಅಂತಾರೆ. ಸ್ಟವ್ ಎಲ್ಲಿದೆ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ನಾವು ಹೇಳೋದೇನು, ಬಲವಂತವಾಗಿ ಇಂಗ್ಲೀಷ್ ಅಂತ ಬೇಡ್ರಿ. What you I will say you know, ಅದೇನಾಯಿತು ಅಂದರೆ ಮೊನ್ನೆ ತಿಪ್ಪೆಗುಂಡಿ ಹತ್ರ ಹೋಗ್ತಾ ಇದ್ದೆ, you know what I think you happened, ಇವೆಲ್ಲ ಬೇಡ ಅಂತಷ್ಟೆ. <laughs> ನೀವು ಮಾತಾಡ್ತಿರ್ಬೇಕಾದ್ರೆ ಕನ್ನಡ ಪದಗಳೇ ಹೆಚ್ಚು ಬರಲಿ, ಅನಿವಾರ್ಯವಾಗಿರ್ತಕ್ಕಂಥ ಇಂಗ್ಲೀಷ್ ಔಟು, ಇನ್ನು, ಕಮ್ ಇನ್, ಆಯಿತು, ಓಕೆ, ಸಿಗೋಣ, ಮೀಟ್, ಈ ಥರ ಎಲ್ಲ ಮಾತಾಡೋಣ. ತೀರಾ ಅದನ್ನು ಇದನ್ನು ಮಿಕ್ಸ್ ಮಾಡಿ ಎರಡೂ ಭಾಷೆಗಳ ಮರ್ಯಾದೆ ಕಳೆಯೋದನ್ನು ಬೇಡ ಅನ್ನೋ ನಾನು. ಹೇಳಿ ನೆಕ್ಸ್ಟ್.
ಸರ್, ಈಗ ಒಂದೊಂದ್ಸರಿ ಈ ಸಂದರ್ಭಗಳಿಂದ ತಾನೇ ತಾನಾಗಿ ಹಾಸ್ಯ ಹುಟ್ಟುತ್ತೆ ಸರ್.
ಎಸ್,
ನಮ್ಮ ಧಾರವಾಡ ಕಡೆ ಹೇಳ್ತಾರೆ, ಅಳಿಯ ಮಾವನ ಮನೆಗೆ ಫಸ್ಟ್ ಟೈಮ್ ಹೋಗಿರ್ತಾನಂತೆ, ಶಿಕರಣಿ ಮಾಡಿರ್ತಾರಂತೆ. ಅವನು ಫಸ್ಟ್ ಬೇಡ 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 ಅಂತಾನಂತೆ. ಆಮೇಲೆ ರಾತ್ರಿ ಹೋಗಿ ಅಡುಗೆ ಮನೆಯೊಳಗೆ ತಡ್ಕಾಡಿದಾಗ ಚೊಂಬು ಎತ್ತಿ ಆಮೇಲೆ ಮುಖ ಅದ್ರೊಳಗೆ ಸಿಕ್ಕಾಕೊಂಡ್ಬಿಡುತ್ತೆ.
ಶೇಖರ್,
ಸೊ ಈ ಥರ ಸಂದರ್ಭಗಳಲ್ಲಿ ಹುಟ್ಟೋ ನಿಮ್ಮದು ಒಂದು ದಳದ ಕಮಲ, I think ಎಲ್ಲರೂ ಕೇಳಕ್ಕೆ ಖುಷಿ ಖುಷಿ ಆಗ್ಬೋದು ಸರ್. ಒಂದು ಜೋಕ್ ಬೇಕಲ್ಲ ಮತ್ತೆ ಹಾಸ್ಯ. ಈ ಥರ ಸಂದರ್ಭಗಳಲ್ಲಿ ಉಕ್ಕುವಂಥ ಹಾಸ್ಯ ಒಂಥರ ನಿರ್ಮಲ ಹಾಸ್ಯ.
ಸಾಂದರ್ಭಿಕ ಹಾಸ್ಯ ಅಂತಲೇ ಕರೀತಾರೆ ಅವಕ್ಕೆ.
ಹಾ, ಹೇಳಿ ಸರ್.
ಈಗ ನೀವೆಲ್ಲ ಅನೇಕ ಜನ ಗಂಡ ಹೆಂಡ್ತಿರ ಜೊತೆಗೆ ಬಂದಿರ್ತೀರಿ. ಈ ಹೆಂಡ್ರದೊಂದು ಬೈಕೆ, ನಮ್ಮ ಮನೆಯವ್ರು ನಾನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಕರ್ಕೊಂಡೋದ್ರೆ ಅವನಿಗೆ ಸುಖ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಹಾಂ, ನಿಮ್ಮ ಕಂಪ್ಲೇಂಟ್ ಅಷ್ಟೇ, ಅವನ ಪರಿಸ್ಥಿತಿ ಅವನಿಗೆ ಗೊತ್ತು. ನಿಮ್ಮನ್ನು ಕರ್ಕೊಂಬಂದ್ರೆ ಯಾರಿಗೊಂದು ಜವಾಬ್ದಾರಿ ಬರ್ತದೆ. ನಮ್ಮವಳು ನಗ್ತಿದ್ದಾಳೋ ಇಲ್ವೋ, ನಮ್ಮವಳು ಯಾಕೆ ಹೊರಳಾಡಿದ್ಲ, ಯಾಕೆ ಎದ್ರೆ ಕಷ್ಟ, ಯಾಕೆ ಎದ್ಲು, ನಾನು ಸ್ಕೂಟ್ರ್ ಹತ್ರ ಹೋಗ್ತಾಳೆ ಏನೋ, ಡ್ರಾಪ್ ಕೇಳ್ತಾಳೆ, ಹಿಂಗೆಲ್ಲ ಇವ್ರಿಗೆ ಬರ್ತದೆ. ಅದಕ್ಕೆ ನಿಮ್ಮ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವ್ರು ಇದ್ದರೆ ಯಾವುದನ್ನಾದರೂ ಆಸ್ವಾದಿಸ್ತೀರಿ. ಒಬ್ಬ ಹೆಂಡ್ತಿ ಹಿಂಗೆ, ನಾನು ನೀವು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಮೈಸೂರಿನಲ್ಲಿದ್ದರೂ ನೀವು ಕೂಡ ನಾವು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ನೀವು, ಹಾಂ ಅಂತ ಭಾಳ ಕಿರಿಕಿರಿ ಮಾಡ್ತಿದ್ಲಂತೆ. ಕಡೆಗೆ ಒಂದಿನ ಸಾಯಂಕಾಲ ರೆಡಿ ಆಗೋ ಕಣೆ, ನಿನ್ನ ಒಂದು ಕಡೆ ಕರ್ಕೊಂಡು ಹೋಗ್ತೀನಿ. ಖುಷಿಯಾಗ್ಬಿಟ್ಲು. ರೇಷ್ಮೆ ಸೀರೆ, ತಲೆ ತುಂಬ ಮಲ್ಲಿಗೆ ಹೂವು ಎಲ್ಲ ಮುಡ್ಕೊಂಡು ಕಾರಲ್ಲಿ ಹಿಂದಿನ ಸೀಟ್ನಲ್ಲಿ ಕೂತ್ಲು. ಕರ್ಕೊಂಡು ಹೋದ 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 ಹೋದ, ಕತ್ಲಾಗೋಯ್ತು. ಕಡೆಗೆ ಒಂದು ಕಡೆ ನಿಲ್ಲಿಸಿದ. ಕೆಳಗಡೆ ಇಳಿ, ಕಣ್ಣು ತೆಗೆಯುವಾಗ ಅದ್ಭುತವಾದಂಥ ಸೀನ್ರಿ ನೋಡ್ತೀಯ ನೀನು. ತೆಗೆದು ಇಳಿದು ನೋಡ್ತಾಳೆ, ಸುಡುಗಾಡಿ ಸ್ಮಶಾನ. ಏನಿದು ಸ್ಮಶಾನ ಕರ್ಕೊಂಬಂದ್ರಿ ಅಂದಾಗ ಅವರು ಕೊಟ್ಟು ಒಂದೇ ಒಂದು ಕನ್ನಡದ ಉತ್ತರ, ಜನ ಇದು ಸಣ್ಣ ಜಾಗ ಅಲ್ಲ ಕಣೇ, ಜನ ಇಲ್ಲಿ ಬರೋದಕ್ಕೆ ಸಾಯ್ತಾರೆ.
ಹಾಂ, ನಿಜ ತಾನೆ? ಅದಕ್ಕೆ ಯಾವತ್ತೂ ನಿಮ್ಮ ಗಂಡ ಅಂದ್ರೆ ನಾನು ಕರ್ಕೊಂಡೋಗಿ ಕರ್ಕೊಂಡೋಗಿ ಅನ್ಬೇಡ, ನೀವೇ ಹೋಗಿ. ಹಾಂ, ಹೌದಾ? ನಾನು ಹೊರಗಡೆ ಹೋಗ್ತೀನಿ ರೀ, ನಿಮ್ಗೇನಾದರೂ ಬೇಕಾ? ಹೋಗ್ತಿದೆಯಲ್ಲ ಅಷ್ಟು ಸಾಕು. ಇವು ಅವನಿಗೆ ಬೇರೆ ಏನೂ ಬೇಕಿಲ್ಲ. ಹಾಂ, ನಿಮ್ಗೆ ಏನು ಬೇಕು ಹೇಳಿ, ನಾನು ಹೊರಗಡೆ ಹೋಗ್ತೀನಿ, ಅದೇ ಬೇಕು.